Hi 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 friends, ಇದು ಗುರುವಾರದ ನನ್ನ ರೋಟೀನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಚಿಕ್ಕ ವಿಡಿಯೋ ಇರುತ್ತೆ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಇವತ್ತು ಗುರುವಾರ ಗುರುವಾರ ಇವತ್ತು ರಾಯರ ದರ್ಶನ ಮಾಡಿದ್ವಿ. ಹಾಗೆ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಶುಕ್ರವಾರ ನಾನು ಇವತ್ತು ಏನೇನು ತಯಾರಿ ಮಾಡಿಕೊಂಡೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸು, ಇವತ್ತು ಆಗಸ್ಟ್ ಹದಿನೈದು ನೋಡ್ಬೋದು. ನನ್ನ ಮಗ ಅದೇ ಆಗಸ್ಟ್ ಫಿಫ್ಟೀನ್ತ್ ಸೆಲೆಬ್ರೇಷನ್ಗೆ ಹೋಗ್ತಾ ಇದ್ದೀನಿ. ಅವನು ಡ್ಯಾನ್ಸಿಗೆ ಸೇರಿದ್ದಾನೆ, ಗ್ರೂಪ್ ಡ್ಯಾನ್ಸಿಗೆ. ನೀನು ಅವತ್ತು ತೋರಿಸಿದ್ನಲ್ವ, ಒಂದು ಫೋಟೋ ಫ್ರೇಮ್ ರೆಡಿ ಮಾಡ್ಕೊಂಡಿದ್ದ, ಅದನ್ನು ತಗೊಂಡು ಹೋದ. ನಾನು ಹಾಗೆ ಸಿಂಪಲ್ಲಾಗಿ ಒಂದು ರಂಗೋಲಿ ಹಾಕಿದ್ದೀನಿ. ಇವತ್ತೇನಪ್ಪ ಟಿಫನ್ ಅಂದರೆ ಪಡ್ಡು ಮತ್ತು ಚಟ್ನಿ ಮಾಡಿದ್ದೆ. ನನಗಿವತ್ತು ರಜೆ ಇದೆ ಅಂತಲೇ ಗೊತ್ತಿಲ್ಲ. ಹಸ್ಬೆಂಡ್ ಕೂಡ ಮನೇಲಿದ್ದಾರೆ, ಮಗನು ಇವಾಗ ಬರ್ತಾನೆ ಸ್ವಲ್ಪ ಹೊತ್ತು. ನೆನಪಿಲ್ದೇ ಜಾಸ್ತಿ ಹಾಕಿಬಿಟ್ಟಿದ್ದೀನಿ ಅಕ್ಕಿನ. ಮಗನಿಗೆ ಒಂದು ಸಟ್ಟು ಹಾಕಿಕೊಟ್ಟೆ, ಅವನು ತಿಂದ್ಬಿಟ್ಟು ಹೋದ. ಹಸ್ಬೆಂಡಿಗೂ ಕೂಡ ಹಾಕ್ಕೊಟ್ಟೆ, ಅವರು ಮನೆಯಲ್ಲೇ ಇದ್ದಾರೆ. ನಂದು ಸ್ವಲ್ಪ ಲೇಟು ಇವತ್ತೆಲ್ಲ, ಅದೇ ಹೇಳಿದ್ನಲ್ವ, ನಾಳೆಗೆ ಹಬ್ಬ ಇರೋದ್ರಿಂದ ದೇವ್ರ ಮನೆ ಕ್ಲೀನಿಂಗು ಮತ್ತು ಎಲ್ಲ ದೇವ್ರ ಸಾಮಾನೆಲ್ಲ ಎಲ್ಲ ತೊಳೆದ್ಬಿಟ್ಟು ಇವತ್ತು ಪೂಜೆ ಮಾಡಿದ್ದೀನಿ. ನಿನ್ನೆನೂ ಆದಷ್ಟು ಸ್ವಲ್ಪ ಕ್ಲೀನ್ ಮಾಡ್ಕೊಂಡಿದ್ದೆ. ಇವತ್ತು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಪೂಜೆ ಮಾಡಿದೆ, ಲೇಟ್ ಆಯಿತು. ನಾನು ಹೇಳ್ತಿರ್ತೀನಿ ಗುರುವಾರ ರಾಯರ ಪೂಜೆ ಮಾಡ್ತೀನಿ ಅಂತ, ಬಟ್ ಲೇಟ್ ಆಗುತ್ತೆ ನಂದು ಇವೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋದು. ನಾನು ದೇವಸ್ಥಾನಕ್ಕೆ ಹೋಗಿ ಬಂದು ಇಲ್ಲ ಪೂಜೆ ಮಾಡಿಬಿಟ್ಟು ನಾಷ್ಟ ಅಥವಾ ಊಟನೇ ಮಾಡ್ತೀನಿ, ಅಲ್ಲಿವರೆಗೂ ಏನೂ ತಿನ್ನೋದಿಲ್ಲ. ಇವಾಗ ನಂದು ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್, ಪೂಜೆ ಮಾಡಿದೆ. ಇದು ನಾಳೆಗೆ ಪೂಜೆಗೆ ಇವನ್ನೆಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಪೀಠ, ಬಿಂದಿಗೆ, ಹೂವನ್ನು ದೇವಸ್ಥಾನಕ್ಕೆ ಹೋಗೋಣ ಅಂತ ಎತ್ತಿಟ್ಟಿದ್ದೀನಿ ಇವಾಗ. ಇವತ್ತು ಬೇಗ ಬೇಗನೆ ಕೆಲಸ ಮಾಡಿಕೊಂಡೆ. ನೋಡ್ಬೋದು ಇಲ್ಲಿ ಇದು ಒಂದು ಟೀಪಾಯಿ, ಇವನ್ನೆಲ್ಲ ಸ್ಟೂಲನ್ನು ತೊಳೆದಿಟ್ಟಿದ್ದೀನಿ ನಾಳೆ ದೇವರನ್ನು ಕೂರಿಸೋದಕ್ಕೆ. ಮತ್ತು ಬಟ್ಟೆನೂ ವಾಶ್ ಮಾಡಿ ಎಲ್ಲ ಆಯಿತು, ಪೂಜೆ ಮಾಡಿ ಇವಾಗ ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ಅದೇ ಹೇಳಿದ್ನಲ್ವ, ಗುರುವಾರ ನಾನು ಆಂಜನೇಯ ದೇವಸ್ಥಾನದ ಹತ್ರನೇ ಬೃಂದಾವನ ಇದೆ, ಅಲ್ಲಿಗೆ ಹೋಗ್ತಿರ್ತೀನಿ ನಾನು ಆವಾಗವಾಗ. ಇವತ್ತು ಹಸ್ಬೆಂಡ್ಗೆ ರಜೆ ಇರೋದ್ರಿಂದ ಇಬ್ಬರು ಒಟ್ಟಿಗೆ ಹೋಗ್ತಾಯಿದ್ದೀವಿ. ನನ್ನ ಅದೃಷ್ಟ ಇವತ್ತು ಮನೆಯಲ್ಲಿದ್ದಾರೆ, ಗುರುವಾರ ಬೇರೆ. ಮನೆಯಲ್ಲಿದ್ದರೆ ಬರ್ತಾರೆ ಕರೆದ್ರೆ, ಬಟ್ ಅವರು ಆಚೆ ಕರ್ಕೊಂಡು ಹೋಗೋದೇ ಕಡಿಮೆ ನಮ್ಮನ್ನು, ನಾವು ಹೋಗೋದು ಕಡಿಮೆನೇ ಇಬ್ಬರು ಒಟ್ಟಿಗೆ. ಅವ್ರಿಗೆ ರಜೆ ಸಿಗೋದು ಕಡಿಮೆ, ಸಿಕ್ಕಾಗ ಕರ್ಕೊಂಡು ಹೋಗಬೇಕು.
ದೂರ ಏನಿಲ್ಲ ಫ್ರೆಂಡ್ಸ್, ಹತ್ರನೇ ಇರೋದು, ಒಂದು ಏಳೆಂಟು ಕಿಲೋಮೀಟರ್ ಆಗುತ್ತೆ. ಬಂದ್ವಿ ದೇವಸ್ಥಾನಕ್ಕೆ. ಇಲ್ಲಿ ಮೇನು ದೇವಸ್ಥಾನ ಬಂದಿದ್ದು ಆಂಜನೇಯ ದೇವಸ್ಥಾನ, ಕದರಮಂಡಲಗಿ. ಇವಾಗ ಶ್ರಾವಣ ಅಲ್ವಾ, ನೋಡ್ಬೋದು. ನಾನು ಅವಾಗವಾಗ ಹೋದಾಗೆಲ್ಲ ತೋರಿಸ್ತಾ ಇರ್ತೀನಿ, ತುಂಬ ಜನ ಇರ್ತಿರಲಿಲ್ಲ. ಸಾಟರ್ಡೆ ಮಾತ್ರ ಇರ್ತಾರೆ, ಬೇರೆ ದಿನದಲ್ಲಿ ಕಡಿಮೆ. ಇವಾಗ ಶ್ರಾವಣ ಅಲ್ವಾ, ನೋಡ್ಬೋದು ದಿನಾನೂ ಶ್ರಾವಣದಲ್ಲಿ ತುಂಬ ಜನಗಳು ಇರ್ತಾರೆ. ಈ ಒಂದು ಶ್ರಾವಣದಲ್ಲಿ ಅಧಿಕ ಮಾಸದಲ್ಲಿ ಕಾಂತೇಶ, ಭ್ರಾಂತೇಶ, ಶಾಂತೇಶ ಅಂತ ಮೂರು ಆಂಜನೇಯ ದೇವರುಗಳನ್ನು ಒಂದೇ ದಿನ ದರ್ಶನ ಮಾಡಿದ್ರೆ ತುಂಬ ಒಳ್ಳೆಯದು ಅಂತಾರೆ. ಬಟ್ ನಮಗೂ ಕೂಡ ಆಗಿಲ್ಲ, ಯಾವಾಗಾದರೂ ಹೋಗಬೇಕು ಶ್ರಾವಣ ಇದ್ದಾಗ. ಹಾಗೆ ಅಲ್ಲಿ ರಾಘವೇಂದ್ರ ಸ್ವಾಮಿಗಳ ಗುಡಿ ಹತ್ರ ಹೋದ್ವಿ, ಅಲ್ಲಿ ವಿಡಿಯೋ ಮಾಡಿಕೊಳ್ಳಿಲ್ಲ ಜಾಸ್ತಿ ನಾನೇನು. ಹಾಗೆ ಪೂಜೆ, ದೇವರ ದರ್ಶನ ಎಲ್ಲ ಆಯಿತು. ಆಮೇಲೆ ಇಲ್ಲಿ ದಿನ ಪ್ರಸಾದ ಇದ್ದೇ ಇರುತ್ತೆ ಅಂತ ನಾನು ಹೇಳ್ತಾ ಇರ್ತೇನಲ್ವ, ಹಾಗೆ ನಾವು ಕೂಡ ಬಂದು ಇಲ್ಲಿ ಪ್ರಸಾದನ ತಗೊಳ್ತಾ ಇದ್ದೀವಿ. ಇಲ್ಲಿ ಪ್ರತಿದಿನವೂ ಪ್ರಸಾದ ಇದ್ದೇ ಇರುತ್ತೆ ಫ್ರೆಂಡ್ಸ್. ನಾನು ಜಾಸ್ತಿ ಗುರುವಾರ ಹೋಗಿರ್ತೇನಲ್ವ, ಗುರುವಾರ ಗುರುವಾರ ನಾನು ಅಲ್ಲೇ ಊಟ ಮಾಡಿಕೊಂಡು ಬರ್ತೀನಿ. ಇದು ಫಸ್ಟ್ ಎಂಟ್ರೆನ್ಸಲ್ಲಿ ಹೋಗುವಾಗ ವಿಡಿಯೋ ಮಾಡಿಕೊಂಡೆ. ಹಸ್ಬೆಂಡ್ ಇದ್ರಲ್ವ, ಜಾಸ್ತಿ ವಿಡಿಯೋ ಮಾಡ್ಕೊಳ್ಳೋದೇ ಇಲ್ಲ, ಹೇಳ್ತಾ ಇರ್ತೇನಲ್ವ ಅವ್ರಿಗೆ ಇಷ್ಟ ಆಗೋದಿಲ್ಲ ನಾನು ವಿಡಿಯೋ ಮಾಡೋದು. ಆದ್ರೂ ಅವ್ರ ಕಣ್ಣು ತಪ್ಪಿಸಿ ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡ್ಕೊಳ್ತೀನಿ. ಹಾಗಂತ ಅವರೇನು ವಿರೋಧಿಸಲ್ಲ, ಬಟ್ ಅವರಿದ್ದಾಗ ನಾನು ಆ ಥರ ಮಾಡಿದ್ರೆ ಅವ್ರಿಗೇನೋ, ಅದಕ್ಕೆ ನಾನೇ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ ಯಾಕೆ ಬೇಕು ಅಂತ. ಇಲ್ಲಿ ಇಲ್ಲೇ ಹತ್ತಿರದಲ್ಲಿನೇ ಚೌಡೇಶ್ವರಿ ಗುಡಿ ಇದೆ, ಅಲ್ಲಿಗೆ ಬಂದ್ವಿ. ಹಾಗೆ ಅಲ್ಲಿ ಬಂದು ಅಲ್ಲಿ ದೇವರ ದರ್ಶನ ಮಾಡಿಕೊಂಡು ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಬೇವಿನ ಮರ ಇದೆ. ಇಲ್ಲಿ ಎಷ್ಟೊಂದು ಹಸಿರು ಬಳೆಗಳನ್ನು ಹಾಕಿದ್ದಾರೆ. ನನಗೂ ಅಷ್ಟರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ. ಇವಾಗ ಇವಾಗ ನಾನಲ್ಲಿ ದೇವಸ್ಥಾನಕ್ಕೆ ಬರ್ತಾ ಇರೋದು. ಎಲ್ಲ ದೇವರ ದರ್ಶನ ಆಯಿತು ಫ್ರೆಂಡ್ಸ್. ಮತ್ತು ವಾಪಸ್ಸು ಮನೆಗೆ ಹೋಗ್ತಾ ಇದ್ದೀವಿ. ಇನ್ನು ಮನೆಗೆ ಹೋದ್ಮೇಲೆ ಹಬ್ಬದ ತಯಾರಿ ಮಾಡೋದೊಂದಿದೆ. ನಿನ್ನೆನೇ ಎಲ್ಲ ನಾನು ಸಾಮಾನು ತಂದಿರೋಂಥ ವಿಡಿಯೋ ಹಾಕಿದ್ದೀನಿ. ಇನ್ನೇನಿದ್ರೂ ಜೋಡಿಸೋದು ಮತ್ತು ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಶುಕ್ರವಾರ ಬೆಳಗ್ಗೆನೇ ಪೂಜೆ ಮಾಡೋದಲ್ವ, ಹಾಗಾಗಿ ಇವಾಗ ಮನೆಗೆ ಬಂದ್ವಿ ಫ್ರೆಂಡ್ಸ್. ಮನೆಗೆ ಬಂದು ನಾನು ಡ್ರೆಸ್ ಚೇಂಜ್ ಮಾಡಿದೆ. ಬಿಸಿಲು ಅಂದರೆ ಬಿಸಿಲಿತ್ತು ಇವತ್ತು, ಫುಲ್ಲು ಬಿಸಿಲಿತ್ತು ಫ್ರೆಂಡ್ಸ್. ಇದು ಸಂಜೆ ನೋಡ್ಬೋದು. ನಾಳೆಗೆ ಇಷ್ಟೊಂದು ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಎಲ್ಲ.
ಸೀರೆನೂ ಉಡಿಸ್ಬೇಕು, ಬಟ್ ನಾನು ವಿಡಿಯೋ ಮಾಡೋಕ್ಕೆ ಆಗಲ್ಲ, ಒಬ್ಬಳೇ ಇರೋದ್ರಿಂದ ನಾನು ಟ್ರೈಪೋಡ್ ಏನೂ ಯೂಸ್ ಮಾಡಲ್ಲಲ್ವ, ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ ಮತ್ತು ಕೆಲಸಗಳಾಗಲ್ಲ ವಿಡಿಯೋ ಮಾಡಿಕೊಂಡು ಕೂತ್ರೆ ಅಂತ ನಾನು ವಿಡಿಯೋ ಮಾಡಲಿಲ್ಲ. ನಾಳೆ ವಿಡಿಯೋ ಬರುತ್ತೆ, ದಯವಿಟ್ಟು ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ಆ್ಯಡ್ಸ್ ಎಲ್ಲ ಬರುತ್ತೆ, ಸ್ಕಿಪ್ ಮಾಡಬೇಡಿ ಪ್ಲೀಸು. ನೀವು ಮಾಡೋದು ನಮಗೆ ಇದು ಒಂದು ದೊಡ್ಡ ಉಪಕಾರ ಅಂತಲೇ ಹೇಳ್ಬೋದು. ಆ್ಯಡ್ಸನ್ನು ಸ್ಕಿಪ್ ಮಾಡ್ದೇ ಸ್ವಲ್ಪ ಫ್ರೀ ಇದ್ದರೆ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ನಮ್ಮನ್ನು ಬೆಳೆಸಿ ಅಂತ ನಾನು ನಿಮ್ಮನ್ನು ಕೇಳ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋಕ್ಕಾಗಿ ಕಾಯ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you, thank you for watching.